ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks SK YouTube ಚಾನಲ್ಗೆ ಸ್ವಾಗತ. ಬನ್ನಿ, ಇದು ಮೊರಾರ್ಜಿ ದೇಸಾಯಿ ವಿವಿಧ ವಸತಿ ಶಾಲೆಗಳಿಗೆ ಸಂಬಂಧಪಟ್ಟಂಥ ಕನ್ಫರ್ಮ್ ಆಗಿದೆಯಲ್ಲ, ಆ ಎಕ್ಸಾಮ್ಗೆ ಸಂಬಂಧಪಟ್ಟಂಥ ಮ್ಯಾಥ್ಸ್ ಕ್ವಶನ್ಸ್ಗಳನ್ನು ಡಿಸ್ಕಸ್ ಮಾಡ್ತಾ ಇದ್ದೀನಿ. ಈಗಾಗಲೇ ಸಾಕಷ್ಟು ಆಫೀಸಿಯಲ್ ಕ್ವಶನ್ ಪೇಪರ್ಗಳು ಡಿಸ್ಕಸ್ ಮಾಡಿದ್ದೀನಿ, ಮಾಡಲ್ ಕ್ವಶನ್ ಪೇಪರ್ಗಳು ಡಿಸ್ಕಸ್ ಮಾಡ್ಕೊತ ಬಂದಿದ್ದೀನಿ. ಇವತ್ತಿನ ಒಂದು ಇನ್ನೊಂದು ಕ್ವಶನ್ ಪೇಪರ್ನ ಡಿಸ್ಕಸ್ ಮಾಡೋಣ್ರಿ. ನೀವೇನಾದ್ರು ಫಸ್ಟ್ ಟೈಮ್ ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಪ್ಪ ಅಂದ್ರೆ ನಾವು ಮಾಡಿರುವಂಥ ಎಲ್ಲ ಚಾಪ್ಟರ್ಗಳು ಮತ್ತು ಎಲ್ಲ ತರಗತಿಗಳೇನಾಗ್ತವಪ್ಪ ಅಂದ್ರೆ ನಿಮ್ಗೆ ಸಿಗ್ತವೆ. ಹಾಗಾದ್ರೆ ಫಸ್ಟ್ ಕ್ವಶನ್ಸ್ ಏನಿದೆ ಅಂತೇಳಿ ನಾವು ಡಿಸ್ಕಸ್ ಮಾಡ್ಕೊತ ಬಂದಾಗ ಒಂದು ಏರಿಕೆ ಕ್ರಮ ಆದ್ರೂ ಕೇಳ್ಬೋದು ಅಥವಾ ಒಂದು ಇಳಿಕೆ ಕ್ರಮ ಆದ್ರೂ ಕೇಳ್ಬೋದು. ಒಂದು ಕ್ವಶನ್ಸ್ ಅಂತೂ ಇದನ್ನು ಕೇಳೇ ಕೇಳ್ತಾನೆ. ಇದನ್ನು ಭಾಳ ಸುಲಭವಾಗಿ ನೀವೇನು ಮಾಡಬೇಕಪ್ಪ ಅಂದ್ರೆ ಬಿಡಿಸ್ಕೊಬೇಕು. ಇಲ್ಲಿ ಒಂದಿಷ್ಟು ಕೆಲವು ಸಂಖ್ಯೆಗಳು ಕೊಟ್ಟಿದ್ದಾರೆ. ಸಂಖ್ಯೆಗಳು ಕೊಟ್ಟಾಗ ಮೊದಲ 10,000 ಸ್ಥಾನದಾಗ ಸಂಖ್ಯೆ ಏನಿದೆ ಅಂತ ನೋಡ್ಕೊಳ್ಬೇಕು. ಇಲ್ಲಿ ನೋಡ್ರಿ, ಇದು 35,000 ಇದೆ, ಇದು 35,000 ಇದೆ, ಇದು 35,000 ಇದೆ, ಇದು 35,000. ಎಲ್ಲ ಕಡೆ 35,000 ಇತ್ತಪ್ಪ ಅಂದ್ರೆ ನಾವು ಏನು ಮಾಡ್ಬೇಕಪ್ಪ ಅಂದ್ರೆ ನೆಕ್ಸ್ಟ್ 100 ಸಂಖ್ಯೆಗಳನ್ನ ನೋಡ್ಕೋಬೇಕು. ಇಲ್ಲಿ ಕೇಳಿದೇನು ಇಳಿಕೆ ಕ್ರಮ. ಇಳಿಕೆ ಕ್ರಮ ಅಂದ್ರೆ ದೊಡ್ಡಲಿಂತ್ರ ಸಣ್ಣ ಬರಿಬೇಕು. ಹಾಗಾದ್ರೆ ಇದು 600 ಐತೆ, ಇದು 400 ಐತಿ, ಇದು 900 ಐತಿ, ಇದು 600 ಐತಿ. ಹಾಗಾದ್ರೆ ದೊಡ್ಡಲಿಂತ್ರ ಸಣ್ಣ ಬರಿಬೇಕಪ್ಪ ಅಂದ್ರೆ 900 ಇದ್ದಿದ್ದು ಮೊದಲು ದೊಡ್ಡದು ಬರಬೇಕು. 35,981, 35,981 ಇಲ್ಲಿ ಅದ. ಹಾಗಾದ್ರೆ ಮತ್ತೆ ಎಲ್ಲಿ ಆಪ್ಷನ್ಸ್ದಾಗ ಇಲ್ಲೇ ಇಲ್ಲ. ಹೀಗಾಗಿ ಆಪ್ಷನ್ಸ್ ಏನೇ ಕರೆಕ್ಟ್ ಆಗ್ಬಿಡ್ತೈತಿ. ಯಾಕ ಅದು ಆದ ನಂತರ 35,694 ಇದೆ, 35,612 ಅದ, ನೆಕ್ಸ್ಟ್ 499 ಅದ. ಹಾಗಾದ್ರೆ ಇಳಿಕೆ ಕ್ರಮ ಅಂದ್ರೆ ನಾವು ದೊಡ್ಡಲಿಂತ್ರ ಸಣ್ಣದನ್ನ ಬರೆದಿದ್ದೀವಿ. ಆಪ್ಷನ್ಸ್ ಎ ಒಳಗಡೆ ನಮ್ಗೆ ಸಿಕ್ಬಿಡ್ತದೆ ಆನ್ಸರು. ಇದೇ ರೈಟ್ ಆನ್ಸರ್ ಆಗಿರ್ತದೆ. ಭಾಳ ಸೂಕ್ಷ್ಮವಾಗಿ ನೋಡ್ಬೇಕಾ ಕ್ವಶನ್ಸ್ಗಳನ್ನು. ನೆಕ್ಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ಒಂದು ಮನೆಯಲ್ಲಿ ಮೂರು ಜನ ಸಹೋದರರ ತಿಂಗಳ ಆದಾಯ ಕ್ರಮವಾಗಿ 24,186. ನೆಕ್ಸ್ಟ್ ಏನಿದೆಯಪ್ಪ ಅಂದ್ರೆ 20,498, 23,085 ಆದರೆ ಮೂರು ಜನ ಸಹೋದರರ ಒಟ್ಟು ಆದಾಯ. ಒಟ್ಟು ಆದಾಯ ಅಂದಾಗ ಏನು ಮಾಡ್ಕಪ್ಪ ಅಂದ್ರೆ ಟೋಟಲ್ ಇದನ್ನ ಎಡಿಷನ್ ಮಾಡ್ರಿ. 24,186 ಇದೆ, ನೆಕ್ಸ್ಟ್ 20,498 ಇದೆ, ನೆಕ್ಸ್ಟ್ 23,085 ಇದೆ. ಕೂಡಿಸ್ರಿ, 6 5 11, 11 1 8 ಎಷ್ಟಪ್ಪ ಅಂದ್ರೆ 19. ಓಕೆ, ನೆಕ್ಸ್ಟ್ 9 1 10, 10 1 8 18, 18 10 18 1 8 ಎಷ್ಟಪ್ಪ ಅಂದ್ರೆ 20, ಇಲ್ಲಿ 2 ಮ್ಯಾಗಿಂದ 6, ಹೌದಾ? ನೋಡ್ರಿ, 9 1 10, 10 1 8 18, 18 ಇದು 8 ಕೂಡಿಸ್ರಿ ಎಷ್ಟಪ್ಪ ಅಂದ್ರೆ 26. ನೆಕ್ಸ್ಟ್ ಲಾಸ್ಟ್ಗೆ 6 9 ಬರಬೇಕು. ಇಲ್ಲಿ ನೋಡ್ರಿ, 1 4 5, 5 1 2 ಎಷ್ಟಪ್ಪ ಅಂದ್ರೆ 7, 7 6 9 ಬರಬೇಕು. 7 6 9 ಎಲ್ಲೈತಿ ಅದು ರೈಟ್ ಆನ್ಸರ್ ಆಪ್ಷನ್ಸ್. 7 6 9 ಆಪ್ಷನ್ಸ್ ಬಿದಾಗ ಮಾತ್ರ ಇದೆ. ಬಿ ಏನಾಗ್ತದಪ್ಪ ಅಂದ್ರೆ ಸರಿಯಾದ ಉತ್ತರ ಆಗಿರ್ತದೆ. ನೀವು ಒಟ್ಟು ಮಾಡೋ ಅವಶ್ಯಕತೆನೇ ಇರಂಗಿಲ್ಲ. ಬೇಕಾದ್ರೆ ಒಟ್ಟು ಮಾಡ್ರಿ. 4 3 7, ಎರಡು ಒಂದು ಎರಡು, ಎರಡು ನಾಲ್ಕು, ಎರಡು ಮೂರಲೆ ಆರು, 67,769 ಬರ್ತದೆ. Options B automatic right answer ಆಗ್ತದೆ. ಸಾಧ್ಯ ಆದಷ್ಟು ಕೊನೆ 2 ಅಥವಾ 3 ಅಂಕಿಗಳು ನೋಡ್ಕೊಂಡು ಆಪ್ಷನ್ಸ್ಗಳನ್ನ ನೋಡಬೇಕು. ಅಲ್ಲೇನಾದರೂ ಇತ್ತಪ್ಪ ಅಂದ್ರೆ ಅದನ್ನೇ ರೈಟ್ ಆನ್ಸರ್ನ ನೀವು ಚೂಸ್ ಮಾಡಬೇಕು. ಇಷ್ಟೇ ಇದು ಸಿಂಪಲ್ ಕ್ವಶನ್ಸ್. ನೆಕ್ಸ್ಟ್, ಒಂದು ತಾಲೂಕಿನ 18 ವರ್ಷದೊಳಗಿನ ಬಾಲಕ ಮತ್ತು ಬಾಲಕಿಯರ ಒಟ್ಟು ಸಂಖ್ಯೆ 87,505. ಇದರಲ್ಲಿ 41,416 ಬಾಲಕಿಯರಾದರೆ ಬಾಲಕರ ಸಂಖ್ಯೆ ಎಷ್ಟು ಅಂತ ಕ್ವಶನ್ಸ್ ಕೇಳ್ತಾರೆ. ನೋಡ್ರಿ, ಒಂದು ತಾಲೂಕಿನ 18 ವರ್ಷದೊಳಗಿನ ಬಾಲಕ ಮತ್ತು ಬಾಲಕಿಯರ ಒಟ್ಟು ಸಂಖ್ಯೆ ಎಷ್ಟು ಕೊಟ್ಟಿದ್ದಾನೆ? 87,505 ಕೊಟ್ಟಿದ್ದಾನೆ. ಟೋಟಲ್ 87,505. ಅದರ ಒಳಗಡೆ ಏನು ಕೊಟ್ಟಿದ್ದಾರೆ? 41,416. 41,416 ಏನು ಬಾಲಕಿಯರಾದರೆ ಬಾಲಕರ ಸಂಖ್ಯೆಯಿಂದ ಕಳಿ ವ್ಯತ್ಯಾಸ ಕಳೆದ್ಬಿಡು. ಹದಿನೈದರಾಗ ಆರು ಕಳೀರಿ 9, ಒಂದು ಕೈಲ. ಹತ್ತರಾಗ ಇಲ್ಲಿ 2 ಹೋದ್ರೆ 8, ಒಂದು ಕೈಲ. 89 ಇರ್ಬೇಕು ಲಾಸ್ಟಿಗೆ. ಇಲ್ಲಿ ನೋಡ್ರಿ, ಡಬಲ್ ಏಟ್ ಅದ, 87 ಇದಾದ, ಇಲ್ಲಿಲ್ಲ. ಹಾಗಾದ್ರೆ ಮುಗೀತು ರೈಟ್ ಆನ್ಸರ್ ಆಪ್ಷನ್ಸ್ ಡಿ 89 ಇರಬೇಕು. 89 ಇರುವಂಥ ಆಪ್ಷನ್ಸ್ ಇದು ಒಂದೇ. ಯಾಕಪ್ಪ ಅಂದ್ರೆ ಇದು ಕೆಳಗೆ ದೊಡ್ಡ ಸಂಖ್ಯೆ ಇದೆ. ಹಾಗಾದ್ರೆ ಹದಿನೈದರ ಆರು ಕಳೆದ್ರೆ 9, ಒಂದು ಕೈಲ ಕೊಟ್ಟಿರ್ತೀನಿ, 1 1 2 ಆಯಿತು. ಹತ್ತರಾಗ 2 ಕಳೆದ್ರೆ 8, 89 ಬರಬೇಕು. 89 ಇರುವಂಥ ಇದು ಒಂದೇ ಆಪ್ಷನ್ಸು. ಇದೇ ಏನಾಗ್ತದಪ್ಪ ಅಂದ್ರೆ ಸರಿಯಾದ ಉತ್ತರ ಆಗ್ತದೆ. ಮುಂದೊಂದು ಮಾಡುವ ಅವಶ್ಯಕತೆ ಇಲ್ಲ. ಯಾಕಪ್ಪ ಅಂದ್ರೆ ನೀವು ಕೊನೆ ಹಂತದ ಒಳಗಡೆ ಸ್ಪೀಡ ಲೆಕ್ಕಗಳನ್ನು ಮಾಡಬೇಕಾಗ್ತದೆ. ಸಮಯ ಕಡಿಮೆ ಇದ್ದಾಗ ಇಂಥ ಟ್ರಿಕ್ಸ್ಗಳನ್ನು ನೀವೇನು ಮಾಡಬೇಕಪ್ಪ ಅಂದ್ರೆ ಯೂಸ್ ಮಾಡಬೇಕು. ಒಟ್ಟು ಲೆಕ್ಕ ಮಾಡ್ಕೋತಾ ಕೂತು ಟೈಮ್ ಪಾಸ್ನ ಮಾಡಬಾರ್ದು. ನೆಕ್ಸ್ಟ್, ಚಿತ್ರದಲ್ಲಿ ಗಡಿಯಾರದ ಮುಳ್ಳು ನಡುವೆ ಉಂಟಾಗಿರುವ ಕೋನದ ವಿಧ ತಿಳಿಸಿರಿ ಅಂತ ಕ್ವಶನ್ಸ್ ಇದೆ. ಈ ಗಡಿಯಾರದಾಗ ಮುಳ್ಳುಗಳು ಎಷ್ಟು ಡಿಗ್ರಿಗಳಿದಾವೆ ಅಂತೇಳಿ ಅಬ್ಸರ್ವ್ ಮಾಡ್ರಿ. ಇದು 3ಕ್ಕಿದೆ, ಇದು 11ಕ್ಕಿದೆ. ಹಾಗಾದ್ರೆ ಎಷ್ಟು ಗ್ಯಾಪ್ ಇದೆ ನೋಡ್ರಿ, 1 2 3 4 ತಾಸು ಗ್ಯಾಪ್ ಇದೆ. ಹಾಗಾದ್ರೆ ಒಂದು ಗಂಟೆಲಿಂದ ಇನ್ನೊಂದು ಗಂಟೆಗೆ ಏನಾಗಿರ್ತದಪ್ಪ ಅಂದ್ರೆ 30 ಡಿಗ್ರಿ ಇರ್ತದೆ. ಹಾಗಾದ್ರೆ ಎಷ್ಟು ತಾಸು ಗ್ಯಾಪ್ ಐತಿ? 4 ತಾಸು ಆಯ್ತು. ಹಾಗಾದ್ರೆ ನಾಲ್ಕು ಮೂವತ್ನಾಲ್ಕಲೆ 120 ಡಿಗ್ರಿ ಆಯ್ತು. 120 ಡಿಗ್ರಿ ಅಂದ್ರೆ ಲಂಬ ಕೋನ ಅಂತೂ ಅಲ್ಲ. ಯಾಕಪ್ಪ ಅಂದ್ರೆ ಲಂಬ ಕೋನ 90 ಡಿಗ್ರಿ ಇರ್ತದೆ, ಲಘು ಕೋನ 90 ಡಿಗ್ರಿಗಿಂತ ಕಡಿಮೆ ಇರ್ತದೆ. ಹಾಗಾದ್ರೆ ರೈಟ್ ಆನ್ಸರ್ ಈಗ ವಿಶಾಲ ಕೋನ. 190 ಡಿಗ್ರಿಗಿಂತ ಜಾಸ್ತಿ, 180 ಡಿಗ್ರಿಗಿಂತ ಕಡಿಮೆ ಇತ್ತಪ್ಪ ಅಂದ್ರೆ ಅದನ್ನ ವಿಶಾಲ ಕೋನ. ಪ್ರತಿಯೊಂದು ಕ್ವಶನ್ ಪೇಪರ್ದಲ್ಲಿ ಕೂಡ ಇದ್ರ ಬಗ್ಗೆ ಹೇಳಿದ್ದೇನೆ. ಕೋನಗಳ ಬಗ್ಗೆ ಒಂದು ಕ್ವಶನ್ಸ್ ಬಂದ್ರೆ ನೀವು ಫಿಕ್ಸ್ ಆನ್ಸರ್ಸ್ಗಳನ್ನು ಹಾಕ್ಬೇಕು. ಅದಕ್ಕೆ ನೋಡ್ರಿ, ಅಪವರ್ತನ ವೃಕ್ಷಗಳ ಮೇಲೂ ಒಂದು ಕ್ವಶನ್ಸ್ ಬರ್ತದೆ. ಇದನ್ನು ಎಲ್ಲ ಕ್ವಶನ್ ಪೇಪರ್ದಾಗ ಹೇಳಿದ್ದೀನಿ ಯಾವ ಥರ ಮಾಡ್ಬೇಕು ಅಪವರ್ತನ ವೃಕ್ಷಗಳನ್ನು. ನೀವು ಇದನ್ನು ನೋಡುವ ಅವಶ್ಯಕತೆ ಇಲ್ಲ. ಮೊದಲ ಇಲ್ಲೇನು ಕೇಳ್ಯಾರ, ಎ ಬಿ ಸಿ ಡಿ ಮತ್ತು ಡಿಗಳ ಬೆಲೆ ಕಂಡುಹಿಡೀರಿ ಅಂತ ಹೇಳ್ಯಾರ ಅನುಕ್ರಮವಾಗಿ. ಇಲ್ಲಿ 72 ಐತೆ. ಹಾಗಾದ್ರೆ ಎ ಬೆಲೆ ನೀವು ಕಂಡುಹಿಡಿಬೇಕಾಗೈತಿ. ಇಲ್ಲಿ ಆಲ್ರೆಡಿ 8 ಐತೆ. 8 ಎಷ್ಟಲೇ ಇದನ್ನ ಎಷ್ಟಕ್ಕೆ ಗುಣಾಕಾರ ಮಾಡಿದಾಗ 72 ಬರ್ತದೆ. 8 ಎಷ್ಟಲೇ 72, ಎಂಟೊಂಬತ್ತಲೇ 72 ಅಂತ ಕೇಳ್ತೀರಿ, ಹೌದಾ? ಹಾಗಾದ್ರೆ ಬೆಲೆ ಎಷ್ಟು ಬಂತು? ಎ ಬೆಲೆ ಎಷ್ಟು ಬಂತು? 9 ಬರ್ಬೇಕು. ಎ ಬೆಲೆ ಎಷ್ಟು ಬರ್ಬೇಕು? 9 ಬರಲೇಬೇಕು. ಯಾಕೆ? ಎಂಟೊಂಬತ್ತಲೇ 72. ಹಾಗಾದ್ರೆ ಫಸ್ಟಿಗೆ 9 ಇರುವಂಥ ಆಪ್ಷನ್ಸ್ ರೈಟ್ ಆಗ್ತದೆ. ಇಲ್ಲಿ 3 ಕಡೆ 9 ಅದ, ಆಪ್ಷನ್ಸ್ ಎ ಹೋಯ್ತು. ಫಸ್ಟಿಗೆ 9 ಬರ್ಬೇಕು.
ನೆಕ್ಸ್ಟ್ ಬಿ ಬೆಲೆ ಇಲ್ಲಿ 3 ಐತೆ ಆಲ್ರೆಡಿ. ಇಲ್ಲಿ 9 ಇತ್ತಪ್ಪ ಅಂತ ತಿಳ್ಕೊ, ಇಲ್ಲಿ 9 ಇತ್ತಪ್ಪ ಅಂದ್ರೆ ಮೂರಷ್ಟಲೇ ಒಂಬತ್ತು, ಮೂರು ಮೂರಲೆ ಒಂಬತ್ತ, ಮೂರು ಮೂರಲೆ ಒಂಬತ್ತು ಹಾಕೋದು. ಹಾಗಾದ್ರೆ ಫಸ್ಟಿಗೆ 9 ಇರಬೇಕು, ನೆಕ್ಸ್ಟ್ 3 ಇರಬೇಕು. ಫಸ್ಟಿಗೆ 9 ಇರಬೇಕು, ನೆಕ್ಸ್ಟ್ 3 ಇರಬೇಕು. ಇಲ್ಲಿ 4 ಐತಿ, ಇಲ್ಲಿ 3 ಐತಿ, ಇಲ್ಲಿ 1 ಐತಿ. ಹಾಗಾದ್ರೆ ಇವು ಎರಡು ಅಲ್ಲ, ಆಪ್ಷನ್ಸ್ ಸಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ಬಿಡ್ತದೆ. 9 3. ಬೇಕಾದ್ರೆ ಸಿ ಬೆಲೆ 4 ಆಕತಿಲ್ಲ ನೋಡ್ರಿ, ಸಿ ಬೆಲೆ 4 ಆಗ್ತೈತಿಲ್ಲ ಚೆಕ್ ಮಾಡಿರಿ. 4 ಆಗಬೇಕು. ಯಾಕೆ 4 ಆಗ್ಬೇಕಪ್ಪ ಅಂದ್ರೆ ಎರಡು ನಾಲ್ಕಲೆ ನೋಡ್ರಿ, ಎರಡು ನಾಲ್ಕಲೆ 8 ಮ್ಯಾಚ್ ಆಯ್ತು. ಇಲ್ಲಿ 4 ಅದ ಅಂದ್ರೆ ಎರಡು ಎರಡಲೆ 4 ಇಲ್ಲಿ ಮ್ಯಾಚ್ ಆಗ್ಬಿಡ್ತದೆ ಆಟೋಮೆಟಿಕ್. 4 ನೆಕ್ಸ್ಟ್ 2 ಆಟೋಮೆಟಿಕ್ ಅದು ಮ್ಯಾಚ್ ಆಗೇ ಆಗ್ತದೆ. ಆಪ್ಷನ್ ಸಿ ರೈಟ್ ಆನ್ಸರ್ ಆಗ್ತದೆ. ಕೆಳಗ್ಲಿಂತ್ರ ಗುಣಾಕಾರ ಮಾಡ್ಕೋತ ಹೋಗ್ಬಿಡೋಕಷ್ಟೇ. ನೆಕ್ಸ್ಟ್ ಕ್ವಶನ್ಸ್, ಒಂದು ಗೋಡೆಯ ಎತ್ತರ ಎಷ್ಟಿದೆಯಪ್ಪ ಅಂದ್ರೆ 3.4 ಮೀಟರ್ ಇದೆ. ಅದನ್ನು ಹತ್ತಲು ನಿಂತಿರುವ ಬಾಲಕನ ಎತ್ತರ 1.67, 1.65 ಇದೆ ಮೀಟರ್ ಇದೆ. ಹಾಗಾದ್ರೆ ಗೋಡೆಯ ಬಾಲಕನಿಗಿಂತ ಎಷ್ಟು ಎತ್ತರ ಬಿದ್ದೆ ಅಂತ ಕ್ವಶನ್ಸ್ ಇದೆ. ಅದ್ರ ಒಳಗಡೆ ಅದನ್ನು ಕಳಿಬೇಕು. 3.4 ಏನಪ್ಪ ಅಂದ್ರೆ ಮೀಟರ್ ಅಂದ್ರೆ 340 ಮೀಟರ್ ಆಗ್ತದೆ. ಟೋಟಲ್ ಆಗಿ ಎಷ್ಟು? 340 ಮೀಟರ್. 1 ಮೀಟರ್ ಅಂದ್ರೆ 100 ಸೆಂಟಿಮೀಟರ್, 3 ಮೀಟರ್ ಅಂದ್ರೆ 300, ಮ್ಯಾಗಿಂದ 4 ಅಂದ್ರೆ 40 ಸೆಂಟಿಮೀಟರ್ ಆಗ್ತದೆ. ನೆಕ್ಸ್ಟ್ ಇದು 1 ಪಾಯಿಂಟ್ ಅಂದ್ರೆ 165 ಸೆಂಟಿಮೀಟರ್. ಟೋಟಲ್ ಆಗಿ ಇದನ್ನು ಕನ್ವರ್ಟ್ ಮಾಡ್ತಿದ್ದೀನಿ. ಇದ್ರಾಗ ಇದನ್ನು ಕಳೀರಿ. ಹತ್ತರಾಗ 5 ಕಳೆದ್ರೆ 5, ಒಂದು ಕೈಲ 6 1 7 ಆಯ್ತು. 14ರಾಗ 7 ಕಳೆದ್ರೆ 7, ಒಂದು ಕೈಲ 3ರಾಗ 2 ಕಳೀರಿ 1. 100 ಸ್ಥಾನಕ್ಕೆ 1 ಪಾಯಿಂಟ್ ಇಟ್ಬಿಡ್ರಿ. ಯಾಕೆ 100 ಸ್ಥಾನಕ್ಕೆ 1 ಪಾಯಿಂಟ್ ಇಟ್ಟಪ್ಪ ಅಂದ್ರೆ 1 ಮೀಟರ್ ಅಂದ್ರೆ 100 ಸೆಂಟಿಮೀಟರ್. ಹಾಗಾದರೆ 1.75 ಅಂದರೆ 1 ಮೀಟರ್ 75 ಸೆಂಟಿಮೀಟರ್ ಅಂತೇಳಿ ಕರಿತೀವಿ. ಆಪ್ಷನ್ಸ್ ಎಲ್ಲಿದೆಯಪ್ಪ ಅಂದ್ರೆ 1.75 ಮೀಟರ್ ಏನಾಗ್ತದಪ್ಪ ಅಂದ್ರೆ ಆ ಬಾಲಕನಿಗಿಂತ ಅದು ಎತ್ತರ ಕಂಡು ಬರ್ತದೆ. ಅಷ್ಟೇ ಕ್ವಶನ್ಸು. ನೆಕ್ಸ್ಟ್, ಒಬ್ಬ ವಿದ್ಯಾರ್ಥಿ ವಾರ್ಷಿಕ ಪರೀಕ್ಷೆಯಲ್ಲಿ ಗಳಿಸಿದ ಅಂಕಗಳನ್ನು ಸ್ತಂಭ ನಕ್ಷೆಯಲ್ಲಿ ತೋರಿಸಿದೆ. ಇದರಲ್ಲಿ ಯಾವ ವಿಷಯಗಳಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಗಳಿಸಿದ್ದಾನೆ, ಯಾವ ವಿಷಯದಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಗಳಿಸಿದ್ದಾನೆ ಅಂತ ಕ್ವಶನ್ಸ್ ಇದೆ. ಇಲ್ಲಿ ನೋಡ್ರಿ, ಹೆಚ್ಚು ಗಳಿಸಿದ್ದು ಅಂತ ಭಾಳ ಸಿಂಪಲ್ ಕ್ವಶನ್. ಹೆಚ್ಚು ಗಳಿಸಿದ ಯಾವ್ದು ಇದ್ರಾಗ ಹೆಚ್ಚು ಗ್ರಾಫ್ ಇರುವುದು ಯಾವುದು? ಕನ್ನಡ. ಹಾಗಾದ್ರೆ ಕನ್ನಡ 80 ತಗೊಂಡಿದ್ದಾನೆ. ಅತಿ ಹೆಚ್ಚು ಗಳಿಸಿದಂಥ ವಿಷಯ ಯಾವ್ದಪ್ಪ ಅಂದ್ರೆ ಕನ್ನಡ. ಆಪ್ಷನ್ಸ್ ಎ ಏನಾಗ್ತದಪ್ಪ ಅಂದ್ರೆ ಇಲ್ಲಿ ರೈಟ್ ಆನ್ಸರ್ ಆಗ್ತದೆ. ಇಲ್ಲಿ ಕ್ವಶನ್ಸ್ ಯಾವ ಥರ ಇದೆ ನೋಡ್ರಿ. ಒಬ್ಬ ರೈತನು ತನ್ನ ಜಮೀನಿನಲ್ಲಿ 56 ಕ್ವಿಂಟಲ್ ಏನ್ ಮಾಡ್ತಾನಪ್ಪ ಅಂದ ಜೋಳ ಬೆಳೀತಾನೆ. ಪ್ರತಿ ಕ್ವಿಂಟಲ್ ಜೋಳಕ್ಕೆ 1825 ರೂಪಾಯಿ ಏನಿದೆಯಪ್ಪ ಅಂದ್ರೆ ಗಳಾದರೆ ಜೋಳವನ್ನು ಮಾರುವುದರಿಂದ ಅವನಿಗೆ ಬರುವ ಒಟ್ಟು ಹಣ ಎಷ್ಟು ಅಂತ ಕ್ವಶನ್ಸ್ ತಕ್ಕಾದ್ರೆ, ಒಟ್ಟು ಹಣ ಅಂದಾಗ ಏನು ಮಾಡಬೇಕಪ್ಪ ಅಂದ್ರೆ ಇಲ್ಲಿ ಗುಣಿಸ್ಬೇಕು. ಹಾಗಾದ್ರೆ ಎಷ್ಟು ಒಂದು ಕ್ವಿಂಟಲ್ಗೆ ಎಷ್ಟು ಬೆಲೆ ಐತೆ ನೋಡ್ರಿ, 1865 ರೂಪಾಯಿ ಐತೆ. ಹೌದಾ? 1865 ರೂಪಾಯಿ ಬೆಲೆ ಇದೆ. ಎಷ್ಟು ಕ್ವಿಂಟಲ್ ಬೆಳಿತಾನಂತವ? 56 ಕ್ವಿಂಟಲ್ ಬೆಳಿತಾನಂತ. 56 ಮಗ್ಗಿ ಬರ್ಲಿಕ್ಕಪ್ಪ ಅಂದ್ರೆ ನಾವೇನು ಮಾಡಬೇಕಪ್ಪ ಅಂದ್ರೆ ಒಮ್ಮೆ ಆರಲ್ಲೇ ಗುಣಿಸ್ರಿ, ಒಮ್ಮೆ ಏನು ಮಾಡೋಣಪ್ಪ ಅಂದ್ರೆ ಐದರಲ್ಲೇ ಗುಣಿಸೋಣ. ಸಾರಿ, ಇದು 1865 1825, 1800 ಏನಪ್ಪ ಅಂದ್ರೆ 25 ಮಾಡ್ರದ, 1825 ಅದು 1825 ರೂಪಾಯಿ ಆಯ್ತದು. ನೆಕ್ಸ್ಟ್ ಐದು ಆರ್ಲೆ ಎಷ್ಟಪ್ಪ ಅಂದ್ರೆ 30, ಐದು ಆರ್ಲೆ 30. ನೆಕ್ಸ್ಟ್ ಆರು ಐದಲೆ 30 ಅಂತ ಕರಿತೀವಿ. ಆರು ಆರ್ಲೆ 12, 12 ಒಂದು ಮೂರು ಎಷ್ಟಪ್ಪ ಅಂದ್ರೆ 15, 12 ಒಂದು ಮೂರು 15. ನೆಕ್ಸ್ಟ್ ಆರು ಎಂಟ್ಲೆ 48, 48 ಒಂದು 49. ನೆಕ್ಸ್ಟ್ ಆರು ಒಂದ್ಲೆ ಆರು, ಆರು ನಾಲ್ಕು ಹತ್ತಾಯ್ತದೆ. ಓಕೆ, ಇಷ್ಟು ಬಂದಾಗ ನೆಕ್ಸ್ಟ್ ಏನು ಮಾಡಕ್ಕಪ್ಪ ಅಂದ್ರೆ ಒಂದು ಪ್ಲಸ್ ಚಿಹ್ನನ ಹಾಕಬೇಕು. ಹಾಕಿ ಐದೈದಲೇ 25, ಐದು ಇಲ್ಲೇ ಇರಲಿ, ಎರಡು ಕೈಲ. ನೆಕ್ಸ್ಟ್ ಐದು ಎರಡಲೆ 10, ಒಂದು ಎರಡು 12, ಒಂದು ಕೈಲ. ನೆಕ್ಸ್ಟ್ ಐದು ಎಂಟ್ಲೆ 40, 41, ಐದು ಎಂಟು 41 41. ನೆಕ್ಸ್ಟ್ ಐದು ಒಂದ್ಲೆ ಐದು, ಐದು ಒಂದು ನಾಲ್ಕು ಒಂಬತ್ತು, ಕೂಡಿಸ್ರಿ ಜೀರೋಕ್ಕೆ ಜೀರೋ, ಐದು ಐದು ಎಷ್ಟಪ್ಪ ಅಂದ್ರೆ 10, ಒಂಬತ್ತು ಒಂದು 10, ಒಂದು ಎರಡು 12. ನೆಕ್ಸ್ಟ್ ಒಂದು ಒಂದು ಎರಡು, ಒಂಬತ್ತು ಒಂದು 10, 10 22 00. ನೋಡ್ರಿ, ಬಿಡಿ 10 100 1000 10,000 ಲಕ್ಷ, 1,02,200 ಅಂತೇಳಿ ಕರಿತೀವಿ. ಹಾಗಾದರೆ 10 22 00 ಬರ್ಬೇಕು ಆನ್ಸರ್. 10 22 00, 10 22 00 ಇರುವುದು ಎಲ್ಲಿದೆ ನೋಡ್ರಿ. 10 22 10 ಇಲ್ಲಿ 22 00 ಬರ್ಬೇಕು. ಹತ್ತಿಲ್ಲ, ಇಲ್ಲಿ ಹತ್ತಿದೆ, ಇಲ್ಲಿಲ್ಲ. 10, ಹಾಂ ಇಲ್ಲಿದೆ ನೋಡ್ರಿ ಆಪ್ಷನ್ಸ್ ಬಿ, 10 22 00 ಆಪ್ಷನ್ಸ್ ಬಿದಾಗಿದೆ. ಬಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ಓಕೆ, ಇನ್ನು ನೆಕ್ಸ್ಟ್ ಕ್ವಶನ್ಸ್ ನೋಡ್ರಿ. ಈ ಚಿತ್ರದಲ್ಲಿ ಸೇಡ್ ಮಾಡಿರುವ ಭಾಗಗಳಿಗೆ ಸರಿ ಹೊಂದುವ ಸಮಾನ ಭಿನ್ನರಾಶಿ ಯಾವುದು ಅಂತ ಕ್ವಶನ್ಸ್ ಇದೆ. ಟೋಟಲ್ ಭಾಗಗಳು ಎಷ್ಟಿದಾವು? ಇಲ್ಲಿ ಸೇಡ್ ಮಾಡಿದ ಭಾಗ ನಿಮ್ಗೆ ಕಾಣಿಸ್ಲಿಕ್ಕಪ್ಪ ಅಂದ್ರೆ ನಾನು ಇಲ್ಲಿ ಸೇಡ್ ಮಾಡ್ತೀನಿ. ಇದು ಸ್ವಲ್ಪ ಎಲ್ಲ ಬ್ಲರ್ ಆಗ್ಯಾವ್ರಿ. ಟೋಟಲ್ ಎಷ್ಟು ಭಾಗಗಳದಾವ ಎಣಿಸ್ರಿ. 1 2 3 4 5 6 7 8 9 10 11 12. ಮ್ಯಾಗ 12 ಅಂದ್ರೆ ಕೆಳಗಡೆ ಕೂಡ 12 ಇರ್ತವೆ. ಕೆಳಗಡೆ 12 12 24 ಆಗ್ತವೆ. 24 ಅದ್ರ ಒಳಗಡೆ ಇಲ್ಲಿ ಸೇಡ್ ಮಾಡಿದ್ದು 1 2 3 4 5 6 7 8 9 10 11 12. ನೆಕ್ಸ್ಟ್ ಇಲ್ಲಿ 13 14 15. ಟೋಟಲ್ ಇಷ್ಟು ಭಾಗಗಳನ್ನು ಏನು ಮಾಡ್ಯಾರಪ್ಪ ಅಂದ್ರೆ ಸೇಡ್ ಮಾಡ್ಯಾರ. ಇನ್ನು ಉಳಿದ ಭಾಗಗಳು ಖಾಲಿ ಇದಾವೆ. 15 ಭಾಗಗಳನ್ನು ಏನು ಮಾಡ್ಯಾರಪ್ಪ ಅಂದ್ರೆ ಸೇವ್ ಮಾಡ್ಯಾರ. ಹಾಗಾದ್ರೆ ಎಲ್ಲಿದೆ ಆಪ್ಷನ್ಸ್ ಅದು? 24ನೇ 15, 24ನೇ 15 ಆಪ್ಷನ್ಸ್ ಸಿದಾಗದ. ಸಿ ಏನಾಗ್ತದಪ್ಪ ಅಂದ್ರೆ ಇಲ್ಲಿ ರೈಟ್ ಆನ್ಸರ್ ಆಗ್ತದೆ. ಇನ್ನು ಯಾವುದೇ ಕಡತ ಹೊಡೆದಿಲ್ಲ ಅವರು, ಹೀಗಾಗಿ ರೈಟ್ ಆನ್ಸರ್ ಆಪ್ಷನ್ ಸಿ. ಸ್ವಲ್ಪ ಇದು ನಿಮಗೆ ಇಲ್ಲಿ ಸ್ಕ್ಯಾನ್ ಮಾಡಿದಾಗ ಇವು ಸೇಡ್ ಮಾಡಿದ್ದು ಕಾಣಿಸ್ತಾ ಕಂಡಿಲ್ಲ ನನಗೆ, ಯಾಕಂದ್ರೆ ಅದು ಸ್ವಲ್ಪ ಬ್ಲರ್ ಇದೆ. Next questions.
27,605, 38,496 ಈ ಸಂಖ್ಯೆಗಳ ವ್ಯತ್ಯಾಸವನ್ನು 10,000 ಸ್ಥಾನಕ್ಕೆ ಅಂದಾಜಿಸಿದಾಗ ಮೊದಲ ವ್ಯತ್ಯಾಸ ಮಾಡಬೇಕು, ಅದನ್ನು 10,000 ಸ್ಥಾನಕ್ಕೆ ಅಂದಾಜಿಸಬೇಕು. 27,605, ನೆಕ್ಸ್ಟ್ 38,496 ಈ ಸಂಖ್ಯೆಗಳ ವ್ಯತ್ಯಾಸ ಅಂದ್ರೆ ದೊಡ್ಡ ಸಂಖ್ಯೆನ ಮ್ಯಾಪ್ ಬರ್ಕೋರಿ. 38,496, ನೆಕ್ಸ್ಟ್ ಏನಿದೆ 27,605 ಇದೆ. ಇದನ್ನು ವ್ಯತ್ಯಾಸ ಅಂದ್ರೆ ಕಳೀರಿ, ಆರಾಗ ಐದು ಕಳೀರಿ ಒಂದು, ಆರಾಗ ಐದು ಕಳೆದ್ರೆ ಒಂದು, ಒಂಬತ್ತರಾಗ ಒಂಬತ್ತು ಹೋದರೆ ಒಂಬತ್ತರಾಗ ಜೀರೋ ಹೋದರೆ ಒಂಬತ್ತೇ ಬರ್ತದೆ. ಹದಿನಾಲ್ಕರಾಗ ಆರು ಕಳೆದ್ರೆ ಎಂಟು, ಒಂದು ಕೈಲ. ನೆಕ್ಸ್ಟ್ ಏಳು ಒಂದು ಎಂಟು ಆಯ್ತು, ಎಂಟರಾಗ ಎಂಟು ಹೋದರೆ ಜೀರೋ, ಮೂರಾಗ ಎರಡು ಕಳೀರಿ ಒಂದು ಉಳಿತದೆ. 10,891 ಬಂತು. ಅವ್ರೇನು ಹೇಳ್ಯಾರ, ಇದನ್ನು 10,000 ಸ್ಥಾನಕ್ಕೆ ಅಂದಾಜಿಸ್ರಿ ಅಂತೇಳಿ. 10,000 ಸ್ಥಾನಕ್ಕೆ ಅಂದಾಜಿಸ್ರಪ್ಪ ಅಂದ್ರೆ ಬಿಡಿ 10 100 ಸಾವಿರ 10,000 ಬಂದಿವೆ. 10,000 ಹಿಂದಿನ ಸಂಖ್ಯೆ ಏನಿದೆ ಜೀರೋ ಇದೆ. ಜೀರೋ ಇತ್ತಪ್ಪ ಅಂದ್ರೆ ಇದು ಮುಂದಿನ ಸಂಖ್ಯೆ ಏನಾಗಿಲ್ಲ, ಒಂದು ಇತ್ತಂದ್ರೆ ಒಂದೇ ಇರ್ತದೆ. ಉಳಿದಿವೆಲ್ಲವೂ ಏನಾಗ್ತವಪ್ಪ ಅಂದ್ರೆ ಜೀರೋ ಆಗಿ ಬದಲಾವಣೆ ಆಗ್ತವೆ. ಇದು 10,000 ಆಗ್ತದೆ. 10,000 ಎಲ್ಲಿದೆಯಪ್ಪ ಅಂದ್ರೆ ಫಸ್ಟಿಗೆ ಆನ್ಸರ್ ಏನು ಬರಬೇಕು, ವ್ಯತ್ಯಾಸ 10,891, ನೆಕ್ಸ್ಟ್ 10,891 ಆಪ್ಷನ್ಸ್, ನೆಕ್ಸ್ಟ್ 10,000 ಇದೆ ನೋಡ್ರಿ. Options A right answer. ವ್ಯತ್ಯಾಸ ಎಷ್ಟು ಬಂದದ, 10,891 ಬಂದದ. ಅದ್ರ 10,000 ಸ್ಥಾನಕ್ಕೆ ಅಂದಾಜಿಸಿದಾಗ ಎಷ್ಟು ಬಂದದ, 10,000 ರೂಪಾಯಿ ಬಂದದ. ಹೀಗಾಗಿ ಆಪ್ಷನ್ಸ್ ಎ ಇದಕ್ಕೆ ಏನಾಗ್ತದಪ್ಪ ಅಂದ್ರೆ ಸರಿಯಾದ ಉತ್ತರ ಆಗ್ತದೆ. ಈ ಥರ ಈ ಕ್ವಶನ್ಸ್ ಇದು. ನೆಕ್ಸ್ಟ್ ಕ್ವಶನ್ಸ್, ಒಂದು ಏನಪ್ಪ ಅಂದ್ರೆ ಕ್ಯಾಂಡಲ್ನ ಬೆಲೆ, ಒಂದು ಕ್ಯಾಂಡಲ್ನ ಬೆಲೆ 7 ರೂಪಾಯಿಗಳಾದರೆ ಅರ್ಧ ಡಜನ್ ಕ್ಯಾಂಡಲ್ನ ಬೆಲೆ ಎಷ್ಟು ಅಂತ ಕ್ವಶನ್ಸ್ನ ಕೇಳ್ಯಾರ. ಒಂದು ಕ್ಯಾಂಡಲ್ ಅಂದ್ರೆ 7 ರೂಪಾಯಿ ಆಗ್ತ, ಅರ್ಧ ಒಂದೂವರೆ ಡಜನ್, ಬರೀ ಅರ್ಧ ಡಜನ್ ಅಲ್ಲ, ಒಂದೂವರೆ ಡಜನ್. ಒಂದು ಡಜನ್ ಅಂದ್ರೆ ಎಷ್ಟು ಇರ್ತಾವಪ್ಪ ಅಂದ್ರೆ 12 ಇರ್ತವೆ. ಮ್ಯಾಗ ಅರ್ಧ ಡಜನ್ ಅಂದ್ರೆ ಒಂದು ಡಜನ್ ಅಂದ್ರೆ 12, ಅರ್ಧ ಡಜನ್ ಅಂದ್ರೆ 6. ಹಾಗಾದ್ರೆ ಒಂದು ಡಜನ್ ಅಂದ್ರೆ 12, ಇನ್ನೂ ಅರ್ಧ ಡಜನ್ ಅಂದ್ರೆ ಅವು 6 ಆಗ್ತವೆ. ಟೋಟಲ್ ಆಗಿ ಎಷ್ಟು ಆಗ್ತಾವೆ, 12 1 6 18 ಏನಾಗ್ತಾವಪ್ಪ ಅಂದ್ರೆ ಕ್ಯಾಂಡಲ್ಗಳಾಗ್ತವೆ. ಒಂದು ಕ್ಯಾಂಡಲ್ಕ 7 ರೂಪಾಯಿ ಅಂತ ಹೇಳ್ಯಾರ. ಒಂದು ಕ್ಯಾಂಡಲ್ಕ 7 ರೂಪಾಯಿ, 18 ಏಳೆ 126 ಅಂತ ಕೇಳ್ತೀವಿ. ಇಲ್ಲಕ್ಕಪ್ಪ ಅಂದ್ರೆ ಏಳು ಎಂಟ್ಲೆ ಎಷ್ಟಪ್ಪ ಅಂದ್ರೆ 56, ಏಳು ಒಂದೇ ಏಳು, ಏಳು ಐದು 12, 126 ಬರ್ತದೆ. ಹೀಗಾಗಿ ಆಪ್ಷನ್ಸ್ ಏನಾಗ್ತದಪ್ಪ ಅಂದ್ರೆ ಡಿ ಸರಿಯಾದ ಉತ್ತರ ಆಗ್ತದೆ. ಈ ಥರ ಕ್ವಶನ್ಸ್ಗಳನ್ನು ನೀವು ಸರಿಯಾಗಿ ಅಬ್ಸರ್ವೇಷನ್ಸ್ನ ಮಾಡಬೇಕು. ನೆಕ್ಸ್ಟ್ ಕ್ವಶನ್ಸ್, ಒಂದು ವಿಧಾನಸಭಾ ಮತಕ್ಷೇತ್ರದಲ್ಲಿ 85,495 ಮತದಾರರಿದ್ದಾರೆ. ಅದರಲ್ಲಿ 38,427 ಪುರುಷರು ಮತ್ತು 36,688 ಮಹಿಳೆಯರು ಮತ ಚಲಾಯಿಸಿದ್ದಾರೆ. ಹಾಗಾದರೆ ಮತ ಚಲಾಯಿಸಿದವರ ಸಂಖ್ಯೆ, ಮೊದಲು ಇಲ್ಲಿ ಪುರುಷರು ಮತ್ತು ಮಹಿಳೆಯರನ್ನ ಕೂಡಿಸ್ಕೊಂಡ್ಬಿಡ್ರಿ. ಪುರುಷರು ಎಷ್ಟದಾರತ್ತ, 38,427 ಪುರುಷರಿದ್ದಾರೆ. ಮಹಿಳೆಯರು ಎಷ್ಟದಾರ, 36,688 ಮಹಿಳೆಯರಿದ್ದಾರೆ. ಪ್ಲಸ್ ಮಾಡ್ರಿ, ಇದನ್ನು ಕೂಡಿಸ್ರಿ. ಏಳು ಏಳು ಹದಿನಾಲ್ಕು ಒಂದು ಹದಿನೈದು ಆಗ್ತದೆ. ಎಂಟು ಎರಡು ಹತ್ತು ಒಂದು ಹನ್ನೊಂದು, ಆರು ನಾಲ್ಕು ಹತ್ತು ಒಂದು ಹನ್ನೊಂದು, ಎಂಟು ಆರು ಹದಿನಾಲ್ಕು ಒಂದು ಹದಿನೈದು, ನೆಕ್ಸ್ಟ್ ಮೂರು ಮೂರು ಆರು ಒಂದು ಏಳು, 75,100 15 ಜನ ಆದರು. ಟೋಟಲ್ ಆಗಿ ಇಷ್ಟು ಜನ ಆದರು. ಹಾಗಾದ್ರೆ ಟೋಟಲ್ ಜನಸಂಖ್ಯೆ ಒಂದು ವಿಧಾನಸಭಾ ಮತಕ್ಷೇತ್ರದಲ್ಲಿ 85,495 ಟೋಟಲ್ ಜನಸಂಖ್ಯೆ ಅದ. ಇದ್ರ ಒಳಗಡೆ ಇಷ್ಟು ಜನ ಏನು ಮಾಡ್ಯಾರಪ್ಪ ಅಂದ್ರೆ 75,115 ಜನ ಓಟ್ ಹಾಕ್ಯಾರ. ಇನ್ನು ನಮಗೆ ಓಟ್ ಹಾಕಿದವ್ರಿ ಅಂದ್ರೆ ಮತ ಚಲಾಯಿಸಿದವ್ರು ಎಷ್ಟು ಅಂತೇಳಿ ಕಂಡುಹಿಡೀರಿ ಅಂತ ಹೇಳಿದಾರೆ. ಟೋಟಲ್ ಎಷ್ಟು ಅದಾರ? 85,495ರ ಒಳಗಡೆ ಎಷ್ಟು ಜನ ಓಟ್ ಹಾಕ್ಯಾರ ಈಗ? 75,115 ಜನ ಓಟ್ ಹಾಕ್ಯಾರ. ಓಟ್ ಹಾಕ್ತಾ ಇರೋರು ಕಂಡುಹಿಡಿದು ಸಿಕ್ಬಿಡ್ಬೇಕು. ಈಗ ಐದರಾಗ ಐದು ಕಳೆದ್ರೆ 0, ಒಂಬತ್ತರಾಗ ಒಂದು ಕಳೆದ್ರೆ, ಸಾರಿ ಕೈಲಾಗ ತಿಳ್ಕೊಬೇಡ್ರಿ, ಮತ್ತು ಐದರಾಗ ಐದು ಕಳೆದ್ರೆ 0, ಒಂಬತ್ತರಾಗ ಒಂದು ಕಳೆದ್ರೆ 8, ಲಾಸ್ಟಿಗೆ 8 0 ಇರ್ಬೇಕು. 8 0 ಆಪ್ಷನ್ಸ್ ಒಂದೇ ಐತಿ, ಮುಗೀತಿದೆ ರೈಟ್ ಆನ್ಸರ್. ಬೇಕಾದ್ರೆ ನಾಲ್ಕರಾಗ ಒಂದು ಕಳೀರಿ 3, ಐದರಾಗ ಐದು ಕಳೀರಿ 0, ಎಂಟರಾಗ ಏಳು ಕಳೀರಿ 1, ಆಪ್ಷನ್ಸ್ ಬಂತಲ್ಲ. ಆಪ್ಷನ್ಸ್ ಬಿ ಒಳಗಡೆ ಇಷ್ಟು ಜನ ಏನಾಗ್ತಾರಪ್ಪ ಅಂದ್ರೆ 10,380 ಜನ ಮತ ಚಲಾಯಿಸಿದವರು. ನೆಕ್ಸ್ಟ್, ಒಂದು ಆಯತಾಕಾರದ ಕೊಠಡಿಯ ಉದ್ದ 21 ಮೀಟರ್ ಇದೆ. ಒಂದು ಆಯತಾಕಾರದ ಕೊಠಡಿಯ ಉದ್ದ 21 ಮೀಟರ್ ಮತ್ತು ಅಗಲ 18 ಮೀಟರ್ ಇದೆ. ಆದರೆ ಆ ಕೊಠಡಿಯ ನೆಲಕ್ಕೆ ಬಣ್ಣ ಹಚ್ಚಲು ಒಂದು ಚದರ ಮೀಟರ್ಗೆ 24 ರೂಪಾಯಿಗಳಾದರೆ ತಗಲುವ ವೆಚ್ಚ ಎಷ್ಟು ಅಂತ ಕ್ವಶನ್ಸ್ ಹಾಕಿದ್ದಾರೆ. ಒಂದು ಆಯತಾಕಾರದ ಕೊಠಡಿಯ ಉದ್ದ, ಇದೊಂದು ಆಯತ ಅಂತ ತಿಳ್ಕೊಡ್ರಿ. ಒಂದು ಕೊಠಡಿಯ ಉದ್ದ ಇದು 21 ಮೀಟರ್ ಅದ, ಇದು 18 ಮೀಟರ್ ಅದ. ಹಾಗಾದ್ರೆ ಮೊದಲು ಏನು ಮಾಡಕ್ಕಪ್ಪ ಅಂದ್ರೆ ಆಯತದ ವಿಸ್ತೀರ್ಣ ಕಂಡುಹಿಡಿಬೇಕು. 21 ಇಂಟು 18ನ ಮಲ್ಟಿಪ್ಲಿಕೇಶನ್ಸ್ ಮಾಡ್ರಿ. 21 ಇಂಟು 18ನ ಮಲ್ಟಿಪ್ಲಿಕೇಶನ್ಸ್ ಮಾಡ್ಬೇಕು. 18 ಒಂದಲೇ 18, 18 ಒಂದಲೇ 18, 18 ಎರಡಲೇ 36, 36 ಒಂದು ಎಷ್ಟಪ್ಪ ಅಂದ್ರೆ 37. 18 ಒಂದಲೇ 18, 18 ಎರಡಲೇ 36, 36 ಒಂದು 37, 378 ಏನು ಬಂತಿದ್ದು ಚದರ್ ಮೀಟ್ರ್ ಬಂತು. 378 ಚದರ್ ಮೀಟ್ರ್ ಬಂತು. ನಮಗೇನು ಕ್ವಶನ್ಸ್ನ ಕೇಳ್ಯಾರ? ನೆಲಕ್ಕೆ ಬಣ್ಣ ಹಚ್ಚಲು ಒಂದು ಚದರ ಮೀಟರ್ಗೆ 24 ರೂಪಾಯಿ ಅಂತ ಹೇಳ್ಯಾರ. ಟೋಟಲ್ 378 ಚದರ ಮೀಟರ್ ಆ ಆಯತ ಇದೆ ಕೊಠಡಿ. ಒಂದು ಚದರ ಮೀಟರ್ಗೆ 24 ರೂಪಾಯಿ ಖರ್ಚಾಗತ್ತ. ಹಾಗಾದ್ರೆ 378ಕ್ಕೆ ಎಷ್ಟು ಖರ್ಚಾಗ್ತದೆ ಅಂತ ಕಂಡುಹಿಡೀರಿ. 378ಕ್ಕೆ ಇಂಟು ಎಷ್ಟು ಮಾಡ್ಬೇಕು ಈಗ? 24 ಮಾಡ್ಬೇಕು. 24 ಮಾಡ್ಬೇಕು. 24 ಮಾಡಿದಾಗ ಎಷ್ಟು ಖರ್ಚಾಗ್ತದೆ ಅಂತೇಳಿ ನೋಡ್ರಿ. ಎಂಟು ನಾಲ್ಕಲೆ ಎಂಟು ನಾಲ್ಕಲೆ ಎಷ್ಟಪ್ಪ ಅಂದ್ರೆ 32, ಏಳು ನಾಲ್ಕಲೆ ಎಷ್ಟಪ್ಪ ಅಂದ್ರೆ 28, ಎಂಟು ಎರಡಲೆ ಎಷ್ಟಪ್ಪ ಅಂದ್ರೆ 16, ಕೂಡಿಸ್ರಿ 8 6 14, 2 1 3 1 4 44, 44 1 3 47. ಲಾಸ್ಟಿಗೆ 72 ಇರ್ಬೇಕು ನೋಡ್ರಿ. 72 ಇರುವಂಥ ಆಪ್ಷನ್ಸ್ ಇದು ಒಂದೇ, ಇದೇ ರೈಟ್ ಆನ್ಸರ್ ಆಗ್ತದೆ. ಮುಗಿತಿನ ಮತ್ತೆ ಆಪ್ಷನ್ಸ್ ಚೆಕ್ ಮಾಡೋ ಅವಶ್ಯಕತೆ ಏನಿಲ್ಲ. ಒಂದು ವೇಳೆ ನೀವು ಕಂಪ್ಲೀಟ್ ಮಾಡಿದ್ರು ಕೂಡ ಕಂಪ್ಲೀಟ್ ಮಾಡಿರಿ. ನೆಕ್ಸ್ಟ್ ಮೂರು ನಾಲ್ಕಲೆ ಎಷ್ಟಪ್ಪ ಅಂದ್ರೆ 12. ನೆಕ್ಸ್ಟ್ ಏಳು ಎರಡಲೆ ಎಷ್ಟಪ್ಪ ಅಂದ್ರೆ 14, ಎರಡು ಕೂಡಿಸಿ 4 2 6 1 1 2 26, 26 1 4 ಕೂಡಿಸ್ರೆ ಎಷ್ಟಪ್ಪ ಅಂದ್ರೆ 26 1 4 ಎಷ್ಟು ರೀ? 26 1 4 30. ನೆಕ್ಸ್ಟ್ ಮೂರು ಎರಡಲೆ 6, 6 3 9, 9076 ಬರ್ತದೆ. 9076 ಆಪ್ಷನ್ಸ್ ಇರೋದು ಸೀದಾಗದು.
ಓಕೆ, 9072 ರೈಟ್ ಆನ್ಸರ್ ಆಗ್ತದೆ. ಸಾಧ್ಯ ಆದಷ್ಟು ಏನು ಮಾಡಕಪ್ಪ ಅಂದ್ರೆ ಆಪ್ಷನ್ಸ್ಗಳನ್ನು ನೋಡಿ ನೀವು ಆನ್ಸರ್ಸ್ಗಳನ್ನ ಫೈನಲ್ನ ಮಾಡ್ಕೊಂಬಿಡೋದು ಪಟ್ಟಣ. ನೆಕ್ಸ್ಟ್ ಕ್ವಶನ್ಸ್, ಕ್ವಶನ್ಸ್ ಏನಿದೆಯಪ್ಪ ಅಂದರೆ ಸ್ಫೂರ್ತಿ ಒಂದು ವರ್ಷದಲ್ಲಿ ಗಳಿಸಿದ ಹಣ ಎಷ್ಟಿದೆಯಪ್ಪ ಅಂದ್ರೆ 96,432. ಹಾಗಾದರೆ ಸ್ಫೂರ್ತಿ ಒಂದು ತಿಂಗಳಿನಲ್ಲಿ ಗಳಿಸಿದ ಹಣ ಎಷ್ಟು? ಒಂದು ವರ್ಷ ಕೂಡ ಎಷ್ಟು ಗಳಿಸ್ತಾರಪ್ಪ ಅಂದ್ರೆ 96,432 ರೂಪಾಯಿ ಗಳಿಸ್ತಾ. ಒಂದು ವರ್ಷ ಒಂದು ತಿಂಗಳಿಗೆ, ಒಂದು ತಿಂಗಳಿನಲ್ಲಿ ಅಂದ್ರೆ 12ಲೆ ಭಾಗಾಕಾರ ಮಾಡ್ಬೇಕು. ಇದನ್ನು 12 ಎಂಟ್ಲೆ ಎಷ್ಟಪ್ಪ ಅಂದ್ರೆ 96, 96 96 ಹೋದ್ರೆ 0, 4 ಉಳಿತು. 12ಕ್ಕಿಂತ 4 ಸಣ್ಣ ಸಂಖ್ಯೆ ಇತ್ತಪ್ಪ ಅಂದ್ರೆ ಇಲ್ಲೊಂದು 0 ಕೊಟ್ಟರೆ ನೆಕ್ಸ್ಟ್ ನಂಬರ್ ಉಳಿತದೆ. 12 ಮೂರಲೆ ಎಷ್ಟಪ್ಪ ಅಂದ್ರೆ 36, 12 ಮೂರಲೆ 36. ಇಲ್ಲಿ ಮೂರಾಗ ಇಲ್ಲಿ ಏನು ಮಾಡಕ್ಕೆ ಬರಲ್ಲಪ್ಪ ಅಂದ್ರೆ 13, 13ರಾಗ 6 ಕಳೀರಿ, 13ರಾಗ ಇಲ್ಲಿ ಎಷ್ಟು ಕಳೆದ್ರಪ್ಪ ಅಂದ್ರೆ 6 ಕಳೆದ್ರಪ್ಪ ಅಂದ್ರೆ ಎಷ್ಟು ಉಳಿತದೆ? ಇಲ್ಲಿಕಪ್ಪ ಅಂದ್ರೆ 43 ಒಳಗಡೆ ಡೈರೆಕ್ಟಾಗಿ ನೀವು 36ನು ಕಳಿಬಹುದು. 13ರಾಗ ಇಲ್ಲಿ 6 ಕಳೆದಪ್ಪ ಅಂದ್ರೆ ಎಷ್ಟು ಉಳಿತದೆ? ಮ್ಯಾಗಿನ 3 ಹೋಯ್ತು, ಈ ಕಡೆ 3 7 ಉಳಿತದೆ, ಹೌದಾ? ನೆಕ್ಸ್ಟ್ 4ರ 4 ಹೋದ್ರೆ 0. ನೆಕ್ಸ್ಟ್ ಏನು ಉಳಿತು ಇಲ್ಲಿ? 2 ಉಳಿತು. ಹಾಂ, ಈ 3 ಉಳಿಸ್ಕೊಂಡೇವಲ್ಲ ಈಗ ಆಲ್ರೆಡಿ 2 ಉಳಿತದೆ. 12 12 8 12 6ಲೆ 72, 12 6ಲೆ ಎಷ್ಟಪ್ಪ ಅಂದ್ರೆ 72 ಡೈರೆಕ್ಟ್. 8036, 8036 ಆಪ್ಷನ್ಸ್ ಎದಾಗೈತೆ, ಎ ಏನಾಗ್ತದಪ್ಪ ಅಂದ್ರೆ ಇಲ್ಲಿ ಸರಿಯಾದ ಉತ್ತರ ಆಗ್ತದೆ. Options A is the right answer. Next questions, 4.5 ಅನ್ನು 4ರಿಂದ ಭಾಗಿಸಿದಾಗ, 4.5 ಅನ್ನು 4ರಿಂದ ಭಾಗಿಸಿದಾಗ ಬರುವ ಶೇಷ ಎಷ್ಟು ಅಂತ ಕ್ವಶನ್ಸ್ನ ಕೇಳೋಣ. 4.5 ಅನ್ನು 4ರಿಂದ ಭಾಗಿಸಿದಾಗ ನಾವೇನು ಮಾಡಕಪ್ಪ ಅಂದ್ರೆ ಅದನ್ನ 4.5 ಐತಿಲ್ಲ, ಒಂದು ಸ್ಥಾನ ಪಾಯಿಂಟ್ನ ಮುಂದಕ್ಕೆ ಚಲಿಸಿದಾಗ 45ಕ್ಕೆ, ಆ 45ಕ್ಕೆ ನೀ 4ರಿಂದ ಭಾಗಿಸು. 4 ಒಂದೇ 4, 4 4 ಹೋದ್ರೆ 0, 5 ಉಳಿತು ಕೆಳಗಡೆ, ಮತ್ತೆ 4 ಒಂದೇ 4, 5ರ 4 ಕಳೆದ್ರೆ 1 ಉಳಿತು. ಹಾಗಾದರೆ ಅಲ್ಲಿ ಶೇಷ ಅದು ಏನಾಗಲ್ಲಪ್ಪ ಅಂದ್ರೆ ಇನ್ಕಂಪ್ಲೀಟ್ ಆಗ್ತದೆ, ಬರುವುದಿಲ್ಲ. ಹಾಗಾದ್ರೆ ಒಂದು ಸ್ಥಾನ ಬಿಟ್ಟು ಪಾಯಿಂಟ್ ಐತಿ, ನೀನು ಒಂದು ಸ್ಥಾನ ಬಿಟ್ಟು ಪಾಯಿಂಟ್ ಕೊಟ್ಬಿಟ್ರೆ 1.1 ಬರ್ತದೆ. ಆಪ್ಷನ್ಸ್ ಬಿ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿಯಾದ ಉತ್ತರ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಪೂಜಾಳು ಒಂದು ಹಸು ಸಾಕಿದ್ದಾಳೆ. ಒಂದು ದಿನಕ್ಕೆ 15 ಲೀಟರ್ ಹಾಲು ಕೊಡುತ್ತದೆ. 1 ಲೀಟರ್ ಹಾಲಿಗೆ 25 ರೂಪಾಯಿ ಆದರೆ 15 ದಿನಗಳ ಹಾಲಿನಲ್ಲಿ ಮಾರಾಟದಿಂದ ಗಳಿಸಿದ ಒಟ್ಟು ಹಣ ಎಷ್ಟು ಅಂತ ಕ್ವಶನ್ಸ್ ಇದೆ. ನೋಡ್ರಿ, ಪೂಜಾ ಒಂದು ದಿನಕ್ಕೆ 15 ಲೀಟರ್ ಹಾಲು ಕೊಡ್ತದೆ, ಒಂದು ದಿನಕ್ಕೆ 15 ಲೀಟರ್ ಕೊಡ್ತದೆ. ಹಾಗಾದ್ರೆ 15 ದಿನಕ್ಕೆ ಎಷ್ಟು ಆಗ್ತದ ನೋಡ್ರಿ, 15 ಇಂಟು 15. ಹಾಗಾದ್ರೆ ಒಂದು ದಿನಕ್ಕೆ 15 ಲೀಟರ್ ಕೊಡ್ತದ ಅನ್ನೋದಾದ್ರೆ ಅದಕ್ಕೆ 15 ದಿನಗಳಲ್ಲಿ ಹಾಲಿನ ಬೆಲೆ ಎಷ್ಟು ಅಂದ್ರೆ 15 ದಿನಕ್ಕೆ ಎಷ್ಟು ಹಾಲು ಕೊಡ್ತದ ನಾವು ಮೊದಲು ಕಂಡುಹಿಡಬೇಕು. 15 15 ಎಷ್ಟಪ್ಪ ಅಂದ್ರೆ 225. ಒಂದು ದಿನಕ್ಕೆ 15 ಲೀಟರ್ ಕೊಟ್ರೆ 15 ದಿನಗಳಿಗೆ ಎಷ್ಟಾಗ್ತದಪ್ಪ ಅಂದ್ರೆ 225 ಲೀಟರ್ ಹಾಲಾಯ್ತು. ಟೋಟಲ್ ಎಷ್ಟಾಯ್ತು? 225 ಲೀಟರ್ ಹಾಲಾಯ್ತು. ಹಾಗಾದ್ರೆ 1 ಲೀಟರ್ ಹಾಲಿನ ಬೆಲೆ ಎಷ್ಟು ಕೊಟ್ಟಾರ? 25 ರೂಪಾಯಿ ಕೊಟ್ಟಾರ. ಹಾಗಾದ್ರೆ 225 ರೂಪಾಯಿ ಲೀಟ್ರ್ ಹಾಲು ಅದು, 225 ಲೀಟ್ರ್ ಹಾಲು ಅದು 1 ಲೀಟ್ರಕ್ಕೆ 25 ರೂಪಾಯಿ ಅಂತ. ಹಾಗಾದ್ರೆ ಎಷ್ಟು ಅಮೌಂಟ್ ಹಾಕದಂತ ಕೇಳ್ಯಾರ ನೋಡ್ರಿ. ಇಪ್ಪತ್ತೈದು ಐದಲೇ ನೂರ ಇಪ್ಪತ್ತೈದು, ಇಪ್ಪತ್ತೈದು ಐದಲೇ ನೂರ ಇಪ್ಪತ್ತೈದು, ಇಪ್ಪತ್ತೈದು ಏಳೆ ಐವತ್ತು, ಐವತ್ತು ಒಂದು ಹನ್ನೆರಡು ಎಷ್ಟಪ್ಪ ಅಂದ್ರೆ 62. ನೆಕ್ಸ್ಟ್ ಇಪ್ಪತ್ತೈದು ಏಳೆ ಐವತ್ತು, ಐವತ್ತು ಒಂದು ಆರು ಐವತ್ತ ಆರು, 5625. 5625ರಲ್ಲಿ ಆಪ್ಷನ್ ಸಿ ಇದಾಗಿದೆ. ಸಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ಅವಳು ಎಷ್ಟು ಗಳಿಸ್ತಾಳಪ್ಪ ಅಂದ್ರೆ 5625 ರೂಪಾಯಿ ಗಳಿಸ್ತಾಳೆ. ನೆಕ್ಸ್ಟ್ 5/8ರ ದಶಮಾಂಶ ರೂಪ ಏನು ಅಂತ ಕ್ವಶನ್ಸ್ನ ಕೇಳ್ಯಾರ. 5/8ರ ದಶಮಾಂಶ ರೂಪ ಏನು ಅಂತ ಬಂದಾಗ ನೀವೇನು ಮಾಡಕ್ಕಪ್ಪ ಅಂದ್ರೆ ಇಲ್ಲಿ ನೋಡ್ರಿ, 5/8 ಅದು, 5/8 ಅದು. ಇದನ್ನ ಯಾವ್ದಾರ ಸಂಖ್ಯೆ ಭಾಗ ಹೊಕ್ಕೈತೆ ಚೆಕ್ ಮಾಡಿ. ಚೆಕ್ ಹೋಗ್ಲಿಕ್ಕಪ್ಪ ಅಂದ್ರೆ ಕೆಳಗಡೆ ಅಂಶಗಳನ್ನ ಛೇದಲ್ಲಿಂತ್ರ ಯಾವ್ದಾದ್ರು ಅಂಶ ಮತ್ತು 100 ಮಾಡಕ್ ಸಾಧ್ಯ ಐತೆ ಅಂತ ಚೆಕ್ ಮಾಡ್ರಿ. ಸಾಧ್ಯ ಇರ್ಲಿಕ್ಕಪ್ಪ ಅಂದ್ರೆ ಐದಕ್ಕೆ ನೀ ಏನು ಮಾಡಕ್ಕಪ್ಪ ಅಂದ್ರೆ ಎಂಟರಲ್ಲೇ ಭಾಗಾಕಾರ ಮಾಡ್ಬೇಕು. ಈಗ ಇದು ಐದು, ಎಂಟಕ್ಕಿಂತ ಐದು ಸಾಂದಿದೆ, ಒಂದು ಪಾಯಿಂಟ್ ಕೊಟ್ಟಪ್ಪ ಅಂದ್ರೆ ಇಲ್ಲೊಂದು ಜೀರೋ ಬರ್ತದೆ, ಐವತ್ತಾಯ್ತು. ಅವಾಗ ಎಂಟು ಆರ್ಲೆ ಎಷ್ಟಪ್ಪ ಅಂದ್ರೆ 48, ಐವತ್ತರಾಗ 48 ಕಳೆದ್ರೆ 2 ಉಳಿತು. ಒಂದು ಸತ ಪಾಯಿಂಟ್ ಕೊಟ್ಟೆ ಅಂದ್ರೆ ನೀ ಇನ್ನೊಂದು ಸತ ಜೀರೋ ಉಳಿಸ್ಕೋಬೇಕು, 20 ಆಯ್ತು. ನೆಕ್ಸ್ಟ್ ಎಂಟು ಎರಡ್ಲೆ ಎಷ್ಟಪ್ಪ ಅಂದ್ರೆ 16, ಇಪ್ಪತ್ತರಾಗ 16 ಹೋದ್ರೆ 4 ಉಳಿತಿಲ್ಲ, ಹೌದಾ? 4 ಉಳಿತು. ಮತ್ತೆ ಒಂದು ಸತ ಪಾಯಿಂಟ್ ಕೊಟ್ಟೆ ಅಂದ್ರೆ ನೀ ಇನ್ನೊಂದು ಸತ ಜೀರೋ ಉಳಿಸ್ಕೋಬೇಕು. ಅವಾಗ ಎಂಟು ಐದಲೇ ಏನಾಗ್ತದಪ್ಪ ಅಂದ್ರೆ 40 ಹಾಕದ, ನಲವತ್ತರ ನಲವತ್ತು ಹೋದ್ರೆ ಜೀರೋ ಹಾಕದ. ಹಾಗಾದ್ರೆ ಹಿಂದೇನು ಇರ್ಲಿಕ್ಕಂದ್ರೆ ಪಾಯಿಂಟ್ ಕೊಟ್ಬಿಡು. 0.625 ಆಪ್ಷನ್ಸ್ ಇಲ್ಲಿದೆ, 0.625 ಆಪ್ಷನ್ಸ್ ಬಿದಲ್ಲಿದೆ. ಬಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್, ಒಂದು ಹಾಲಿನ ಕ್ಯಾನಿನಲ್ಲಿ 21 ಲೀಟರ್ 750 ಮಿಲಿ ಲೀಟರ್ ಹಾಲಿದೆ. ಅದರಲ್ಲಿ 18 ಲೀಟರ್ 700 ಮಿಲಿ ಲೀಟರ್ ಹಾಲನ್ನು ಮಾರಾಟ ಮಾಡಿದರೆ ಉಳಿದ ಹಾಲು ಎಷ್ಟು ಅಂತೇಳಿ. 21 ಲೀಟರ್ ನೆಕ್ಸ್ಟ್ 750 ಮಿಲಿ ಲೀಟರ್ ಇದೆ. ನೆಕ್ಸ್ಟ್ ಅದ್ರಾಗ ನೆಕ್ಸ್ಟ್ 18 ಲೀಟರ್ 700 ಮಿಲಿ ಲೀಟರ್ ಹಾಲನ್ನು ಮಾರಾಟ ಮಾಡಿದ್ರಪ್ಪ ಅಂದ್ರೆ ಕಳೀರಿ. ಮಾರಾಟ ಮಾಡಿದ್ರಪ್ಪ ಅಂದ್ರೆ ವ್ಯತ್ಯಾಸನ ಕಳೀರಿ. ಜೀರೋಕ್ಕೆ ಜೀರೋ, ಐದಕ್ಕೆ ಐದು, ಏಳರಾಗ ಏಳು ಹೋದ್ರೆ ಜೀರೋ. ನೆಕ್ಸ್ಟ್ ಹನ್ನೊಂದರಾಗ ಎಂಟು ಕಳೆದ್ರೆ ಮೂರು ಉಳಿತು, ಒಂದು ಕೈಲ ಜೀರೋ. 3 ಲೀಟರ್ 50 ಮಿಲಿ ಲೀಟರ್ ಎಷ್ಟು ಎಲ್ಲಿದೆ ಇದು? 3 ಲೀಟರ್, ಇಲ್ಲಿ 7 ಇದೆ, ಇಲ್ಲಿ 6 ಇದೆ, ಇಲ್ಲಿ 50 ಬರಬೇಕು. ಹಾಗಾದರೆ 3.05 ಲೀಟರ್ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. 3 ಲೀಟರ್ ಮ್ಯಾಗಿಂದು 50 ಮಿಲಿ ಲೀಟರ್ ಅಂದ್ರೆ 0.5 ಅದು ಲೀಟರ್ ಕನ್ವರ್ಟ್ ಆಗ್ತದೆ. ಓಕೆ, ಇದು ಕ್ವಶನ್ಸ್.
ನೆಕ್ಸ್ಟ್, ಸರಣಿಯಲ್ಲಿ ಬಿಟ್ಟ ಪದವನ್ನು ಕಂಡುಹಿಡಿಯಿರಿ ಅಂತ ಕ್ವಶನ್ಸ್ನ ಕೇಳೋಣ. ಭಾಳ ಸಿಂಪಲೆಸ್ಟ್ ಕ್ವಶನ್ಸ್ ಇದು. ಈ ಸರಣಿಯಲ್ಲಿ ಬಿಟ್ಟ ಪದ 36 ಅದ, ನೆಕ್ಸ್ಟ್ 30 ಅದ, ನೆಕ್ಸ್ಟ್ 24 ಅದ. ನೆಕ್ಸ್ಟ್ ಇಲ್ಲಿ ನೋಡ್ರಿ, ಇದು ಆರರ ಮಗ್ಗಿ. ನೋಡಿದ ತಕ್ಷಣ ಗೊತ್ತಾಗಬೇಕು ಆರರ ಮಗ್ಗಿ ಇದು. ಏನಪ್ಪ ಅಂದ್ರೆ ಇಲ್ಲಿ ಆರು ಆರ್ಲೆ 36 ಅದ, ಆರು ಐದ್ಲೆ 35, ಆರು ನಾಲ್ಕಲೆ 24 ಅದ. ಹಾಗಾದ್ರೆ ಆರು ಮೂರ್ಲೆ ಎಷ್ಟಿಗೆ 18. ಹಾಗಾದ್ರೆ ಇಲ್ಲಿ ಬರ್ಬೇಕಾದಂಥ ಸಂಖ್ಯೆ ಯಾವುದು? 18. ಯಾಕಪ್ಪ ಅಂದ್ರೆ ಎಲ್ಲಕ್ಕೂ ಏನಾದಪ್ಪ ಅಂದ್ರೆ ಆರ್ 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 ಮೈನಸ್ ಮಾಡ್ಕೋತಾ ಹೋಗ್ಯಾರ. ನೆಕ್ಸ್ಟ್ ಕ್ವಶನ್ಸ್, ಕೆಳಗಿನವುಗಳಲ್ಲಿ ಚೌಕಗಣದ ಜಾಲಾಕೃತಿ ಯಾವುದು? ಚೌಕಗಣದ ಜಾಲಾಕೃತಿ ಯಾವುದಪ್ಪ ಅಂದ್ರೆ ಆಪ್ಷನ್ಸ್ ಡಿ. ಓಕೆ, ಕ್ವಶನ್ಸ್ ಆದವನು 60. ಇದು ಒಂದು ಕ್ವಶನ್ಸ್ನ ಲಾಸ್ಟ್ನೇ ಕ್ವಶನ್ಸ್ನ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ಇಲ್ಲ, ಇವತ್ತು ಯಾವುದೇ ಕಮೆಂಟ್ ಬಾಕ್ಸ್ನಲ್ಲಿ ಕ್ವಶನ್ಸ್ಗಳು ಉಳಿಲಿಲ್ಲ. ಎಲ್ಲ ಕ್ವಶನ್ಸ್ಗಳನ್ನ ನಾನು ಹೇಳಿದ್ದೀನಿ. ಫಸ್ಟ್ ಟೈಮ್ ಯಾರು ಚಾನಲ್ ನೋಡ್ತಿರಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಈ ಥರ ಸಾಕಷ್ಟು ಸಿಂಪ್ಲೆಸ್ಟ್ ವೇದಾಗ ನೀವು ಯಾವ ಥರ ಎಕ್ಸಾಮ್ದಾಗ ಸ್ಕೋರ್ ಮಾಡ್ಬೇಕಂತೇಳಿ ಹೇಳ್ಕೊತ ಹೋಗ್ತಿರ್ತೀವಿ. ಎಲ್ಲವೂ ಕೂಡ ನೋಡ್ಕೊಡ್ರಿ. ವಿಜ್ಞಾನ ನೋಡ್ಕೊಡ್ರಿ, ಸಮಾಜ ವಿಜ್ಞಾನ ನೋಡ್ಕೊಡ್ರಿ, ಗಣಿತ ನೋಡ್ಕೊಡ್ರಿ. 60 ಕ್ವಶನ್ಸ್ ಅಂತೂ ನಮ್ಮ ಚಾನಲ್ ಅಂತೂ ನಾ ಗ್ಯಾರಂಟಿ ಕೊಡ್ತೀನಿ. ಅಷ್ಟೊಂದು ಕ್ವಶನ್ಸ್ಗಳನ್ನ ರಿಪೀಟ್ ಮಾಡಿದ್ದೇನೆ. ಓಕೆ, ಧನ್ಯವಾದಗಳು.